ನನ್ನ ಹೆಸರು ಶಂಭುಲಿಂಗ್ ಪಾಟೀಲ್ ಅಂತಂದು. ನಾನು ಹಾವೇರಿ ಜಿಲ್ಲಾ ಬ್ಯಾಡಗಿ ತಾಲೂಕಿನವರು. ನನಗೆ ಒಂದು ವರ್ಷದಿಂದ ಕ್ಯಾನ್ಸರ್ ಅಂತ ಹೇಳಿ ಹೇಳಿದರು ಡಾಕ್ಟ್ರು. ನಾನು ಎ ಜೆ ಆಸ್ಪತ್ರೆಯಲ್ಲಿ ತೋರಿಸಿದ್ದೆ ಮಂಗಳೂರಲ್ಲಿ, ಮತ್ತು ಇಲ್ಲಿ ದಾವಣಗೆರೆಯಲ್ಲೆಲ್ಲ ತೋರಿಸಿದ್ದೆ, ಲೋಕಲೆಲ್ಲ ತೋರಿಸಿದ್ದೆ. ಅವರು ಕೆಮ್ಮು ಕಫ ಅಂತ ಏನೋ ಕತೆ ಏನೇನೋ ಹೇಳಿದರು. ಸುಮಾರಷ್ಟು ದುಡ್ಡು ಎಲ್ಲ ಖರ್ಚು ಮಾಡಿದೆ. ನನಗೆ ಆರೋಗ್ಯ ಸರಿ ಸುಧಾರಣೆ ಆಗಲಿಲ್ಲ. ಸೊ ಹಾಗಾಗಿ ನನಗೆ ದುಗುಡ ಭಾಳ ಜಾಸ್ತಿ ಆಯಿತು. ನಾನು ಬದುಕ್ತಾನೆ ಇಲ್ಲ ಅನ್ನೋಂಥ ಭಯ ಒಂದು ಒಂದು ಕಡೆಯಿಂದ ಕಾಡ್ತಾಯಿತ್ತು. ಆದ ಕಾರಣ ನಾನು ಯೂಟ್ಯೂಬಲ್ಲಿ ಆಯುರ್ವೇದದ ಮೆಡಿಸಿನ್ ಹುಡುಕ್ತಾಯಿದ್ದೆ. ಆ ಟೈಮಲ್ಲಿ ನನಗೆ ವೈದ್ಯಶ್ರೀ ಚನ್ನಬಸವಣ್ಣ ಯೋಗ ನಿಸರ್ಗ ಕೇಂದ್ರದ ಗುರುಗಳು ಕಾಂಟ್ಯಾಕ್ಟ್ ಆದರು. ಸೊ ಅವ್ರನ್ನ ಭೇಟಿ ಆಗಬೇಕು ಅಂತ ವಿಚಾರ ಮಾಡಿಕೊಂಡು ನಾನು ಬೆಂಗಳೂರಿಗೆ ಬಂದು ಅವ್ರನ್ನ ಭೇಟಿಯಾದೆ. ಭೇಟಿಯಾಗಿದ್ದ ತಕ್ಷಣ ನನ್ನ ಅವರು ಕರೆದುಬಿಟ್ಟು ನಾಡಿ ಪರೀಕ್ಷೆ ಮಾಡಿ, ನಿನಗೆ ಏನು ಸಮಸ್ಯೆ ಇದಪ್ಪ, ಅನ್ನನಾಳದಲ್ಲಿ ಒಂದು ಗುಳ್ಳೆ ಆಗಿದೆ, ಅದಕ್ಕೆ ನಾನು ಮೆಡಿಸಿನ್ ಕೊಡ್ತೀನಿ, ಒಂದು ಆರು ತಿಂಗಳು ಮೆಡಿಸಿನ್ ತೊಗೋಬೇಕು, ಇದು ಪರಿಹಾರ ಆಗುತ್ತೆ, ನೀ ಏನು ಹೆದರಬೇಡ ಅಂದು ಭರವಸೆ ಕೊಟ್ಟರು. ನಾ ಆಯ್ತು ಗುರುಗಳೇ ಅಂತ ಹೇಳಿಬಿಟ್ಟು ಅದು ಮೆಡಿಸಿನ್ ತೊಗೊಂಡೆ. ಅದು ನನಗೆ ಮೆಡಿಸಿನ್ ತೊಗೊಂಡಾದಮೇಲೆ ಒಂದು ತಿಂಗಳಲ್ಲಿ ನಾನು ತೊಂಬತ್ತು ಪರ್ಸೆಂಟು ಗುಣಮುಖ ಆಗಿದ್ದೀನಿ. ನನಗೆ ಗುರುಗಳು ಭಾಳ ಚೆನ್ನಾಗಿ ಪ್ರೋತ್ಸಾಹ ಕೊಟ್ಟರು, ಭಾಳ ಚೆನ್ನಾಗಿ ಇದು ಮಾಡಿದ್ದಾರೆ, ಮೆಡಿಸಿನ್ ಎಲ್ಲ ಇದು ಮಾಡಿದ್ದಾರೆ. ಸೊ ನಾನು ಇವತ್ತು ಬದುಕಿದ್ದೀನಿ ಅಂದರೆ ಆ ಚನ್ನಬಸವಣ್ಣವರ ಆಶೀರ್ವಾದದಿಂದ ಅಂತ ಹೇಳೋದಕ್ಕೆ ಭಾಳ ಇಷ್ಟಪಡ್ತಾ ಇದ್ದೇನೆ. ಇಂಗ್ಲೀಷ್ ಮೆಡಿಸಿನ್ ತೊಗೊಂಡು ಸುಮ್ಮನೆ ಅಲ್ಲಿ ಇಲ್ಲಿ ಕೊಯ್ಸ್ಕೊಂಡು ಜೀವನ ಬ ಹಾಳು ಮಾಡ್ಕೊಳ್ಳೋದಕ್ಕಿಂತ ಆಯುರ್ವೇದ ಮೆಡಿಸಿನ್ ತೊಗೊಂಡು ನಮ್ಮ ಜೀವವನ್ನು ನಾವು ರಕ್ಷಣೆ ಮಾಡಿಕೊಂಡ್ರೆ ಭಾಳ ಒಳ್ಳೆಯದಾಗ್ತೈತಿ. ಆದ ಕಾರಣ ಯಾರಾದರೂ ಈ ಥರ ನನ್ನ ನನ್ನ ಥರ ಯಾರಾದರೂ ತೊಂದರೆಯಲ್ಲಿದ್ದರೆ ದಯಮಾಡಿ ವೈದ್ಯ ಶ್ರೀ ಚನ್ನಬಸವೇಶ್ವರ ಯೋಗ ನಿಸರ್ಗ ಕೇಂದ್ರ ಈ ಈ ಕೇಂದ್ರಕ್ಕೆ ಬಂದು ಗುರುಗಳನ್ನ ಭೇಟಿಯಾಗಿ ಸೂಕ್ತ ಸಲಹೆ ಮೇರೆಗೆ ಅವರು ಕೊಡುವಂಥ ಮೆಡಿಸಿನ್ ತೊಗೊಂಡು ಗುಣಮುಖರಾಗಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.